ಟೋಲ್ನಲ್ಲಿ ಸಂಚರಿಸುವವರಿಗೆ ಕೇಂದ್ರ ಸರ್ಕಾರ ಸಿಹಿ ಸುದ್ದಿಯನ್ನು ಕೊಡ್ತಾ ಇದೆ. ಟೋಲ್ ಸಂಗ್ರಹದ ಕಿರಿಕಿರಿ ತಪ್ಪಿಸೋದಕ್ಕೆ ಹೊಸ ಪ್ಲಾನ್ ಮಾಡ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ. ವಾರ್ಷಿಕ ಹಾಗೂ ಜೀವಿತಾವಧಿ ಟೋಲ್ ಪಾಸ್ ವ್ಯವಸ್ಥೆಗೆ ಚಿಂತನೆಯನ್ನ ಮಾಡ್ತಾ ಇದೆ. ವರ್ಷಕ್ಕೆ 3,000 ಕಟ್ಟಿದ್ರೆ ಇಡೀ ವರ್ಷ ಟೋಲ್ ಕಟ್ಟಬೇಕಾಗಿಲ್ಲ. ಸೊ ಆ ರೀತಿಯಾಗಿರುವಂತಹ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಅದರ ಜೊತೆಗೆ 30,000 ರೂಪಾಯಿ ಪಾವತಿಸಿದ್ರೆ ಜೀವಮಾನದ ಪಾಸ್ ನೀಡೋದಿಕ್ಕೂ ಕೂಡ ಚಿಂತನೆಯನ್ನ ನಡೆಸ್ತಾ ಇದೆ. ಆ ರೀತಿಯ ಅದರ ಹಿನ್ನೆಲೆಯಲ್ಲಿ ಇದೀಗ ಕಾರ್ಯಗಳು ಕೂಡ ಆಗ್ತಾ ಇದೆ. ಜೀವಮಾನದ ಪಾಸ್ ಅಂದ್ರೆ 15 ವರ್ಷದವರೆಗೆ ನೀಡೋದಕ್ಕೆ ಚಿಂತನೆಯನ್ನ ಮಾಡ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಟೋಲ್ನಲ್ಲಿ ಈ ವ್ಯವಸ್ಥೆ ಜಾರಿಗೆ ಪ್ಲಾನ್ ಆಗ್ತಾ ಇದೆ. ದೇಶದ ಯಾವುದೇ ಟೋಲ್ನಲ್ಲೂ ಕೂಡ ಎಷ್ಟು ಬಾರಿ ಬೇಕಾದರೂ ಸಂಚಾರವನ್ನು ಮಾಡಬಹುದು. ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯದಿಂದ ಈ ಬಗ್ಗೆ ಈಗ ಪ್ಲಾನ್ ಆಗ್ತಾ ಇದೆ. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಜನಿ ದಿಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಜನಿ ದಿಗ, ಸೊ ಈ ಒಂದು ಪಾಸ್ ವ್ಯವಸ್ಥೆಯಿಂದಾಗಿ ಜನರಿಗೆ ಯಾವ ರೀತಿಯಾಗಿರುವಂತಹ ಪ್ರಯೋಜನ ಆಗತ್ತೆ, ಜೊತೆಗೆ ಯಾವಾಗ ಇದು ಜಾರಿ ಆಗಬಹುದು, ಏನೇನ್ ಪ್ಲಾನಿಂಗ್ಗಳು ಇದರ ಹಿನ್ನೆಲೆಯಲ್ಲಿ ನಡೀತಾ ಇದೆ?
ಮಧುಕರ್, ನಿಜವಾಗ್ಲೂ ಇದೊಂದು ಕ್ರಾಂತಿಕಾರಿ ನಿರ್ಧಾರ ಅಂತಾನೆ ಹೇಳ್ಬೇಕಾಗತ್ತೆ. ಇದೊಂದು ಪ್ರಪೋಸಲ್ ಈಗ ರಾಷ್ಟ್ರೀಯ ರಸ್ತೆ ಸಾರಿಗೆ ಇಲಾಖೆ ಮುಂದೆ ಬಂದ್ ನಿಂತಿದೆ. ಇದರ ಉಪಯೋಗ ಏನಾಗ್ತಿದೆ ಅಂದ್ರೆ, ಕಾರು ಮಾಲೀಕರಿಗೆ, ವಿಶೇಷವಾಗಿ ಖಾಸಗಿ ಕಾರು ಮಾಲೀಕರಿಗೆ ತುಂಬಾ ಇದರಿಂದ ಸಹಾಯ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವುದೇ ಟೋಲ್ ಮೊದಲು ಆ ಟೋಲಿಗಾಗಿ ಒಂದು ನಿಮಿಷ ವ್ಯಯಿಸ್ಬೇಕಾಗತ್ತೆ, ಉದ್ದುದ್ದ ಸರತಿ ಸಾಲುಗಳು ನಿಂತಿರತ್ತೆ. ಫಾಸ್ಟ್ಯಾಗ್ ಬಂದ್ಮೇಲೂ ಸಹಿತ ಎಷ್ಟೋ ಕಡೆ ಸರತಿ ಸಾಲುಗಳನ್ನ ನಿಂತಿರೋದನ್ನ ನಾವು ನೋಡ್ಬೋದು. ಅಲ್ಲಿ ಅದರ ಹಣ ಸಹಿತ ಅತ್ಯಂತ ದುಬಾರಿ ಇರೋದು ಸಹಿತ ಜನರ ಕೆಂಗಣ್ಣಿಗೆ ಕಾರಣವಾಗಿತ್ತು. ಈಗ ಅದನ್ನ ನಿವಾರಿಸಕ್ಕೋಸ್ಕರ ಒಂದು ರಿಲೀಫ್ ಕೊಡೋ ಮಟ್ಟದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇದೊಂದು ಪ್ರಸ್ತಾವನೆಯನ್ನ ತೆಗೆದುಕೊಂಡು ಬಂದಿದೆ. ಇದರ ಪ್ರಕಾರ ಇಡೀ ತಿಂಗಳಿಗೆ ಒಂದು ಪಾಸ್ ಈಗಾಗಲೇ ಜಾರಿಯಲ್ಲಿತ್ತು. ಆದ್ರೆ ಆ ಪಾಸಲ್ಲಿ ಹೇಗಿತ್ತು ಅಂದ್ರೆ, ಕೇವಲ ಒಂದು ಟೋಲ್, ಯಾವುದೋ ನಮ್ಮ ಮನೆಯ ಹತ್ತಿರ ಯಾವುದೋ ಟೋಲ್ ನಾವು ರೆಗ್ಯುಲರ್ ಆಗಿ ಬಳಸುವಂತ ಟೋಲ್ಗಳಿಗೆ ಮಾತ್ರ ಒಂದು ತಿಂಗಳ ಪಾಸ್ ವರ್ಕ್ ಆಗ್ತಾ ಇತ್ತು. ಅದಕ್ಕೆ ನಾವು ಅಡ್ರೆಸ್ ಪ್ರೂಫ್ ಎಲ್ಲ ಕೊಡಬೇಕಾಗಿತ್ತು. ಆದ್ರೆ ಇವಾಗ ತರ್ತಾ ಇರೋ ಪ್ರಸ್ತಾವನೆಯಲ್ಲಿ ಏನಿದೆ ಅಂದ್ರೆ, ಇಡೀ ದೇಶ ಮಟ್ಟದಲ್ಲಿ ಇಡೀ ದೇಶಕ್ಕೆ ಒಂದು ಪಾಸ್, ಆ ಒಂದು ತಿಂಗಳ ನಾವು ಪಾಸನ್ನ ತಗೊಂಡಿದ್ದೆ ಆದ್ರೆ ಆ ದೇಶದ ಯಾವುದೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂತ ಯಾವುದೇ ಟೋಲನ್ನು ನಾವು ಎಷ್ಟು ಸಾರಿ ಬೇಕಾದ್ರೂ ಸಂಚರಿಸಬಹುದು. ಮತ್ತು ವಾರ್ಷಿಕ ಪಾಸ್ ತಗೊಳೋದು ಮತ್ತೆ ಜೀವಮಾನದ ಪಾಸ್, 30,000 ಕೊಟ್ಟರೆ ಜೀವಮಾನದ ಪಾಸ್ ತಗೊಳೋದು. ಜೀವಮಾನ ಅಂದ್ರೆ ಇಲ್ಲಿ ವ್ಯಕ್ತಿಯ ಜೀವಮಾನ ಅಲ್ಲ, ವಾಹನದ ಜೀವಮಾನ ಅಂದ್ರೆ 15 ವರ್ಷ ಅಂತ ನಿರ್ಧರಿಸಲಾಗಿದೆ. 15 ವರ್ಷ 30,000 ಕಟ್ಟಿದ್ದೇ ಆದ್ರೆ ಯಾವುದೇ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಯಾವುದೇ ಟೋಲನ್ನು ದಾಟ್ಬೇಕಾದ್ರೂ ನಾವು ಹಣ ಕಟ್ಟಬೇಕಾಗಿಲ್ಲ. ನಿಜಕ್ಕೂ ಇದೊಂದು ಡ್ರೈವರ್ಗಳಿಗೆ ನಿಜಕ್ಕೂ ಇದೊಂದು ರಿಲೀಫ್ ಅಂತಾನೆ ಹೇಳ್ಬೇಕಾಗತ್ತೆ, ಓನರ್ಗಳಿಗೆ, ಡ್ರೈವರ್ಗಳಿಗೆ. ಯಾಕೆಂದ್ರೆ ಅತ್ಯಂತ ಹೆಚ್ಚು ಟೋಲ್ಗಳು ಇವಾಗ ನಾವು ನೋಡ್ತಾ ಇದೀವಿ. ಆ ಟೋಲ್ಗಳನ್ನ ಸಂಚರಿಸಬೇಕಾಗಲ್ಲ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಮಧ್ಯೆ ಬ್ರೇಕ್ ಹಾಕುವಂತ ಒಂದು ಅವಶ್ಯಕತೆ ಇತ್ತು. ಈ ಒಂದು ವಾರ್ಷಿಕ ಮತ್ತು ಜೀವಮಾನ ಪಾಸ್ಗಳನ್ನ ಪಡೆದಿದ್ದೇ ಆದ್ರೆ ಆ ಒಂದು ಬ್ರೇಕ್ ಹಾಕೋದ್ರಿಂದ ಅಂದ್ರೆ ಅದನ್ನ ಹೊರತುಪಡಿಸಿ ಸುಗಮ ಸಂಚಾರಕ್ಕೆ ಖಂಡಿತ ಇದು ಅನುಕೂಲ ಆಗತ್ತೆ. ಜೊತೆಗೆ ಮಾಲೀಕರ ಜೇಬಿಗೂ ಸಹಿತ ಇದು ಅನುಕೂಲವಾಗ್ಲಿದೆ ಅಂತ ಹೇಳ್ಬೋದು.
ಮಧುಕರ್.
ರಜನಿ, ಇದೀಗ ಎಲ್ರಿಗೂ ಕೂಡ ಇದು ಅಪ್ಲೈ ಆಗ್ಬೋದಾ ಅಥವಾ ಯೆಲ್ಲೋ ಬೋರ್ಡ್ ಅಂದ್ರೆ ಕಮರ್ಷಿಯಲ್ಗಳಿಗೆ ಮಾತ್ರ ಅಪ್ಲೈ ಆಗುತ್ತಾ? ಸೊ ಈ ಬಗ್ಗೆ ಏನಾದರೂ ಅಪ್ಡೇಟ್ಸ್ಗಳು ಸಿಗ್ತಾ ಇದೆಯಾ?
ಇಲ್ಲ, ಇನ್ನು ಇದು ಈ ಯೋಜನೆ ಇನ್ನು ಪ್ರಸ್ತಾವನೆ ಹಂತದಲ್ಲಿದೆ. ಸಂಪೂರ್ಣವಾಗಿ ಇದ್ರ ಬಗ್ಗೆ ಇನ್ನೂ ವಿವರಗಳು ತಿಳಿದು ಬಂದಿಲ್ಲ. ನಿತಿನ್ ಗಡ್ಕರಿ ಅವರು ಈಗ ಹೇಳ್ತಾ ಇದ್ರು, ನಾವು ಇಡೀ ದೇಶಕ್ಕೆ ಆಗುವಂತ ಒಂದು ಟೋಲ್ ಪಾಲಿಸಿಯನ್ನ ತರ್ತಾ ಇದೀವಿ, ಇಡೀ ದೇಶಕ್ಕೆ ಒಂದು ನೀತಿ ಇರಬೇಕು, ಎಲ್ಲಾ ಟೋಲ್ಗಳಲ್ಲೂ ಒಂದೇ ರೀತಿಯ ಅಂದ್ರೆ ಪ್ರತಿ ಕಿಲೋಮೀಟರ್ಗೆ ಇಷ್ಟೇ ಇರಬೇಕು ಅನ್ನೋ ಒಂದು ನೀತಿಯನ್ನು ಅನುಸರಿಸಿ ಮಾಡಬೇಕು ಅಂತ ಆ ಪ್ರಯುಕ್ತ ಇದನ್ನು ತರಲಾಗಿದೆ. ಇನ್ನು ಇದರ ವಿವರಗಳು ಇನ್ನಷ್ಟೇ ಬರಬೇಕಾಗಿದೆ. ಈಗ ಇನ್ನು ಪ್ರಸ್ತಾವನೆ ಹಂತದಲ್ಲಿರೋದ್ರಿಂದ ಇದು ಯಾವುದಕ್ಕೆ ಕಾರಿಗೆ ಮಾತ್ರನಾ ಅಥವಾ ದೊಡ್ಡ ವಾಹನಗಳಿಗೂ ಇದು ಅಪ್ಲೈ ಆಗತ್ತಾ, ಲಾರಿಗಳಂತವಕ್ಕೂ ಅಪ್ಲೈ ಆಗತ್ತಾ ಅನ್ನುವ ಇನ್ನೆಲ್ಲಾ ಮಾಹಿತಿಗಳು ಇನ್ನಷ್ಟೇ ಬರಬೇಕಾಗಿದೆ Madhukar.
Okay, thank you Rajani ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.